kolar ತಾಲೂಕಿನ ಹೃದಯ ಭಾಗದಲ್ಲಿ ಅಲಾಮಿನ್ ಕಾಲೇಜ್ ಆವರಣದಲ್ಲಿ ಇವತ್ತು health camp, ಏನು ನಮ್ಮ health camp ನಮ್ಮ ಕೈಮೋನ ಅಂಡ್ ಟೀಮ್ ಎಲ್ಲರೂ ಸೇರಿ ಇವತ್ತು health camp ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಗುರುಗಳು ಎಲ್ಲರಿಗೂ ಆಶೀರ್ವಾದವನ್ನು ಕೊಟ್ಟು ಎಲ್ಲರ ಜೀವನ ಸುಖವಾಗಿ ಸಾಗಲಿ, ಎಲ್ಲರ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ, ಎಲ್ಲ ರೀತಿಯಲ್ಲೂ ಸುಖ ಶಾಂತಿ ನೆಮ್ಮದಿ ಅಂತ ಬಾಳಲಿ ಅಂತ ಆಶೀರ್ವಾದ ಮಾಡಲಿಕ್ಕೆ, ಪ್ಲಸ್ ಈ ಹೆಲ್ತ್ ಕ್ಯಾಂಪ್ನ ಉದ್ದೇಶ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಇಟ್ಕೊಂಡು ಗುಲ್ಬರ್ಗಾದಿಂದ ಕೋಲಾರಕ್ಕೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿರ್ತಕ್ಕಂಥ ನಮ್ಮ ಬಾಬಾಜಿಯವರಿಗೆ, ಇನ್ನೊಬ್ಬ ಚಿಕ್ಕ ರಾಜ್ ಬಾಬಾಜಿಯವರಿಗೆ, ಆಮೇಲೆ ಎಲ್ಲ ನಮ್ಮ ಹಿರಿಯರು, ಮಾಜಿ ಮಂತ್ರಿಗಳು, ಹಿರಿಯ ಮುಖಂಡರಾದಂಥ ನಮ್ಮ ನಿಸರಣ್ಣನವರು, ಹಾಗೆ MLC ಆದಂಥ ನಮ್ಮ ಅನಿಲಣ್ಣವರಿದ್ದಾರೆ, ಹಾಗೆ ನಮ್ಮ CM ಮುನಿಯಪ್ಪನ ಹಿರಿಯ ಮುಖಂಡರು, ಹಾಗೆ ನಮ್ಮ ನಗರಸಭಾ ಸದಸ್ಯರು, ಎಲ್ಲ ಹಿರಿಯ ಮುಖಂಡರು, ನೀವೆಲ್ಲರೂ ಇದ್ದೀರಾ ವೇದಿಕೆ ಮೇಲೆ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಜನ ಕೇಳೋದು ಒಂದೇ, ಇವತ್ತು ಯಾರೇ ಆಗಲಿ ಕೇಳೋದು ನಮ್ಮನ್ನ, ನಮಗೆ ದುಡ್ಡು ಕೊಡಿ, ನನಗೆ ಜಮೀನು ಬರ್ಕೊಟ್ಬಿಡಿ, ನಿಮ್ಮ ಮನೆ ಬರ್ಕೊಟ್ಬಿಡಿ ಅಂತ ಯಾರೂ ಕೇಳೋದಿಲ್ಲ. ಜನ ಕೇಳೋದು ಒಂದೇ ಒಂದೇ, ವಿದ್ಯಾಭ್ಯಾಸ, ಆರೋಗ್ಯ, ಅಗ್ರಿಕಲ್ಚರ್ ಅಂಡ್ ಎಂಪ್ಲಾಯ್ಮೆಂಟ್. ಈ ನಾಲ್ಕು ಮಾತ್ರ ಏನು ಕೇಳ್ತಾರೆ? ಆರೋಗ್ಯ ಭಾಗ್ಯ ಕೊಡಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ, ನಾವು ತಿನ್ನೋದಕ್ಕೆ ರೈತರಿಗೆ ಸಪೋರ್ಟ್ ಮಾಡಿ, ನಮ್ಮ ಮಕ್ಕಳು ಓದಿರುವಂಥವರಿಗೆ ಕೆಲಸ ಕೊಡಿ. ಇಷ್ಟೇ ಜನ ಕೇಳೋದು, ಬೇರೆ ಏನೂ ಕೇಳೋದಿಲ್ಲ. ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಂಥ ಕಾರ್ಯಕ್ರಮಗಳು ಏನು ನಮ್ಮ ಕೈಮನ್ನ ಮಗ ಇವತ್ತು ಅಂಡ್ ಟೀಮ್ ಆರ್ಗನೈಸೇಷನ್ ಮಾಡಿದ್ದಾರೆ. ನಾವು 3 ತಿಂಗಳಿಗೆ ಒಂದ್ಸಲಿ ನಾವು ಮಾಡಬೇಕಾಗ್ತದೆ. ತಾಜ್ ಬಾಬಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸು ಎಲ್ಲರೂ ಸೇರಿ ಮಾಡಿದ್ದೀರಾ, ಎಲ್ಲರೂ ನಾವೆಲ್ಲರಿಗೂ ಸಂಬಂಧಪಟ್ಟಿದ್ದಿದೆಲ್ಲ ಎಲ್ಲರೂ ಸೇರಿ ಮಾಡಿದ್ದೀರಾ. ನಾವೊಂದು 3 months once, 3 ತಿಂಗಳಿಗೆ ಒಂದು ಸಲ ಇಂಥ ಹೆಲ್ತ್ ಕ್ಯಾಂಪ್ಗಳನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ಜನಗಳನ್ನು ಕಾಪಾಡೋದಕ್ಕೆ ಒಳ್ಳೆಯ ಅವಕಾಶ ಇದೆ. ಸರ್ಕಾರದಲ್ಲಿ ಯಾವತ್ತು ಆಯುಷ್ಮಾನ್ ಭಾರತ್ ಆಗ್ಬೋದು, ಎಲ್ಲ ನಮ್ಮ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ನಾವೆಲ್ಲ ಪಡಿಬೇಕಾಗ್ತದೆ. ಇವತ್ತು ಯಶಸ್ವಿನಿ ಕಾರ್ಡ್ ಇದೆ. ಯಶಸ್ವಿನಿ ಕಾರ್ಡನ್ನು 5 ಲಕ್ಷವರೆಗೂ ತಗೋಬೋದು. ಆಮೇಲೆ ನಮ್ಮ ಆಯುಷ್ಮಾನ್ ಭಾರತಿಂದ ಹಾಸ್ಪಿಟ್ಲಲ್ಲಿ 5 ಲಕ್ಷವರೆಗೂ ನಾವು ತಗೋಬೋದು. ಅದು ಬಿಟ್ಟು ಇನ್ನೂ ಹೆಚ್ಚಿಗೆ ಪ್ರಾಬ್ಲಮ್ ಇದ್ದರೆ CM relief fund ಅಂತ ಕೊಡ್ತಾರೆ ಮೆಡಿಕಲ್ಗೆ ಅಂತ. ಅದು MLA, MLC, R MP ಯಾರಾದರೂ ಆದರೂ ಲೆಟ್ರ್ ಕೊಟ್ಟರೆ ಆ ಫಂಡ್ಸನ್ನು ಕೊಡ್ತಾರೆ, ಅದಕ್ಕೆ ಲೆಟ್ರ್ ಕೊಡಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಏನು ಈ ಆರೋಗ್ಯದ ಬಗ್ಗೆ ಸರ್ಕಾರನೂ ಎಚ್ಚೆತ್ತುಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾನೇ ಇದೆ. ಆದರೆ ಜನ ಅದನ್ನು ಉಪಯೋಗಿಸ್ಕೋಬೇಕಾಗ್ತದೆ, ಜನ ಉಪಯೋಗಿಸ್ಕೋಬೇಕು. ಇವತ್ತು ಆಯುಷ್ಮಾನ್ ಭಾರತ್ ಒಂದು ಕಡೆ, ಆರೋಗ್ಯದ ನಮ್ಮ ಇದರಲ್ಲಿ ಅಗ್ರಿಕಲ್ಚರ್ ಸೊಸೈಟೀಸಲ್ಲಿ ಕೊಡ್ತಾರೆ, ಅಗ್ರಿಕಲ್ಚರ್ ಸೊಸೈಟಿನಲ್ಲಿ ಕೊಡ್ತಾರೆ. TAPSMS, milk union, PLD bank, ಇದರಲ್ಲೆಲ್ಲ ನಮಗೆ ಆರೋಗ್ಯಶ್ರೀ ಇವಾಗ ಏನು ಆಯುಷ್ಮಾನ್ ಭಾರತ್ ಇದೆ ಅದೇ ಥರ ಅಲ್ಲೂ ಕೊಡ್ತಾರೆ. ಅದರಲ್ಲೂ ನಾವು ತಗೋಬೋದು, ಶೇರ್ ಕಟ್ಬಿಟ್ಟು ಅದರಲ್ಲೂ ತಗೋಬೇಕಾಗ್ತದೆ, ಅದರಲ್ಲೂ ತಗೋಬೋದು ನಾವು. ಆ ತಗೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ನಾವು ತಗೋಬೇಕು. ಅದಕ್ಕಿಂತ ಮುಖ್ಯವಾಗಿ ಜನಗಳ ಆರೋಗ್ಯದ ಬಗ್ಗೆ ನಾವೇನಾದರೂ ಕಾಳಜಿ ಇದ್ದರೆ ಜನ ಕೇಳೋದಿಷ್ಟೇ, ಇವರೆಲ್ಲರ ಆರೋಗ್ಯ ಬಗ್ಗೆ ಚೆನ್ನಾಗಿರ್ಬೇಕಂದ್ರೆ ಇನ್ನೂ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಒಂದು ಏರಿಯಾದಲ್ಲಿರ್ತಕ್ಕಂಥ ಡ್ರೈನೇಜಸ್ ಕ್ಲೀನ್ ಆಗಬೇಕು, ಶುದ್ಧ ಕುಡಿಯೋ ನೀರನ್ನೋದು ಕೊಡಬೇಕು, ಒಳ್ಳೆ ರೋಡ್ಸನ್ನು ಕೊಡಬೇಕು. ಒಳ್ಳೆ ರೋಡ್ಸು, ಶುದ್ಧ ಕುಡಿಯೋ ನೀರು, ಡ್ರೈನೇಜಸ್ ಕ್ಲೀನ್ ಮಾಡಿ ವಾಟರ್ ಫ್ಲೋಯಿಂಗು ಕ್ಲೀನಾಗಿ ಆಚೆ ಹೋಗೋ ಥರ ಅನ್ನೋದನ್ನು ನಾವು ಮಾಡಬೇಕಾಗಿದೆ. ಆವತ್ತೇ ನಮ್ಮ ಆರೋಗ್ಯ ಭಾಗ್ಯವನ್ನು ನಾವು ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂತ ಒಂದು ಉದ್ದೇಶ. ಇವತ್ತು ಅದಕ್ಕೆ ನಾವು kolar ಟೌನನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ಮಾಸ್ಟರ್ ಪ್ಲ್ಯಾನಲ್ಲಿ ಎಲ್ಲ ರೀತಿಯಾದಂಥ ಕೆಲಸಗಳು ಮಾಡಬೇಕು ಅಂತಿದೆ. ಇದುವರೆಗೂ ನಾನು ಯಾರ ಮೇಲೆ ದೂಷಿಸೋದಿಲ್ಲ, ಯಾರು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ. ಅವರವರ ಹಂತದಲ್ಲಿ ಅವ್ರು ಎಷ್ಟು ಮಾಡಬೇಕೋ ಮಾಡಿದ್ದಾರೆ. ಎಲ್ಲರೂ ಮಾಡಿರೋ ಥರ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರೋದಿಲ್ಲ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತೊಂದು ಮಾಸ್ಟರ್ ಪ್ಲ್ಯಾನನ್ನು ತಯಾರು ಮಾಡ್ತಾ ಇದ್ದೀವಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಆರೋಗ್ಯ ಬಗ್ಗೆ ಒಳ್ಳೇದು ಕೊಡಬೇಕಂದ್ರೆ ಜನಕ್ಕೆ ಇದು ಇಂಪಾರ್ಟೆಂಟ್ ನಮಗೆ. ಡ್ರೈನೇಜಸ್, ಡ್ರಿಂಕಿಂಗ್ ವಾಟರ್, ರೋಡ್ಸ್ ಇದು ಇಂಪಾರ್ಟೆಂಟು. ಇದೆಲ್ಲ ಕ್ಲೀನಾಗಿದ್ದು ಮೋರಿನಲ್ಲಿ ನಿಂತಿರೋ ನೀರೆಲ್ಲ ಆಚೆ ಹೋದರೆ ಯಾರಿಗೂ ಏನು ಆರೋಗ್ಯ ಅದು ಇದು ಕೆಡುವಂಥದ್ದು ಬರೋದಿಲ್ಲ. ಸ್ವಲ್ಪ ಕಂಟ್ರೋಲ್ ಆಗುತ್ತೆ ನಮಗೆ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅದರಿಂದ ಈ ಕೆಲಸಗಳೆಲ್ಲ ಮಾಡಬೇಕಾಗ್ತದೆ. ಬಾಬಾ ಅವರ ಆಶೀರ್ವಾದ, ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ನಾವೆಲ್ಲರೂ ಆ ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಅಷ್ಟೇ ನಮ್ಮ ಅಭಿವೃದ್ಧಿ ದೃಷ್ಟಿ ಒಂದು ಕಡೆ ಇದ್ದರೆ ಜನಗಳ ಆರೋಗ್ಯ ದೃಷ್ಟಿನೂ ನಮ್ಮ ಕಡೆ ಒಂದೊಂದು ಕಡೆ ಇದೆ. ನಮಗೆ ಜನಗಳ ಆರೋಗ್ಯ ದೃಷ್ಟಿನೂ ಒಂದು ಕಡೆ ಇದೆ. ನಮ್ಮ kolarಗೆ ಇರುವಂಥ ಪಾಪ್ಯುಲೇಷನ್ಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತಿದ್ದೀವಿ. 100% ಮೆಡಿಕಲ್ ಕಾಲೇಜನ್ನು ನಾವು ಮಾಡೇ ಮಾಡ್ತೀವಿ kolarಗೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಒಳ್ಳೆ ಟೌನಲ್ಲಿ ನಾವಿನ್ನ ರಿಂಗ್ ರೋಡ್ಸು ಅದು ಇದು ಅಂತ ಪ್ಲ್ಯಾನ್ ಇದೆ. ಅದೆಲ್ಲ ಏನು ನಮಗೇನು ಅಷ್ಟೇನು ಇಂಪಾರ್ಟೆಂಟ್ ಏನಲ್ಲ. ಹಾಸ್ಪಿಟಲ್, ಎಜುಕೇಷನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್ ಈ ನಾಲ್ಕು ಚೆನ್ನಾಗಿರಬೇಕು. ಈ ನಾಲ್ಕೇ ನಮ್ಮ ಕಾನ್ಸಂಟ್ರೇಷನ್ ಆಗಿದೆ. ಆದ್ದರಿಂದ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಬಾಬಾ ಅವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಕುರಿತು ಮಾತಾಡಿ ಇಂಥ ಒಳ್ಳೆಯ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಆ ಬಾಬಾ ಅವರ ಆಶೀರ್ವಾದ ಇನ್ನೂ ಒಂದ್ಸಲ ಎಲ್ಲರಿಗೂ ತಾವು ಆಶೀರ್ವಾದ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಆಶೀರ್ವಾದ ಮಾಡಿ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ ಅಂತ ತಾವು ಆಶೀರ್ವಾದ ಮಾಡಬೇಕು ಅಂತ ಬಾಬಾ ಅವರಲ್ಲಿ ಕೇಳ್ಕೊಳ್ತಾ ಅವಕಾಶ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೀನಿ.